Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಕೇಂದ್ರ ಸರ್ಕಾರ ಆರೋಗ್ಯ, ಆಹಾರ ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಕೇಂದ್ರ ಸರ್ಕಾರ ನಡ್ಕೊಂತಾ ಇರುವಂತ ನಡೆಗಳು.
ಎಲ್ಲದರಲ್ಲೂ ನಾವು ಅಭಿವೃದ್ಧಿ ಹೊಂದ್ತಾ ಇದ್ದೀವಿ, ಅಭಿವೃದ್ಧಿ ಹೊಂದ್ತಾ ಇದ್ದೀವಿ ಅಂತ ಹೇಳ್ತಾ ಇರುವಂತ ಸರ್ಕಾರ ಅಪೌಷ್ಟಿಕತೆಯಲ್ಲಿ ನೂರ ಹನ್ನೊಂದನೇ ಸ್ಥಾನ ಅಂದ್ರೆ ನಾವು ಯೋಚನೆ ಮಾಡಬೇಕು.
ಏ ಒಬ್ರಾಗ್ ಬನ್ನಿ, ಒಬ್ರು ನೀನ್ ಬಾ, ಅಲ್ಲೇ ಹೋಗ ಹಂಗೆ, ಇಲ್ಲ ಈ ಕಡೆ ಬಾ.
ಜಿಂದಾಬಾದ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ, ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ. ಸೋಲುವುದಿಲ್ಲ, ಸೋಲುವುದಿಲ್ಲ, ಮಹಿಳೆಯರೆಂದೂ ಸೋಲುವುದಿಲ್ಲ, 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 ಮಹಿಳೆಯರೆಂದೂ ಸೋಲುವುದಿಲ್ಲ, ಮಹಿಳೆಯರೆಂದೂ ಸೋಲುವುದಿಲ್ಲ. ಸೋತ ಚರಿತ್ರೆ ಇಲ್ಲವೇ ಇಲ್ಲ, ಸೋತ ಚರಿತ್ರೆ ಇಲ್ಲವೇ ಇಲ್ಲ, ಸೋತ ಚರಿತ್ರೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಜಿಂದಾಬಾದ್ ಜಿಂದಾಬಾದ್.
ಎರಡು ಲೈನ್ ಅಷ್ಟೇ, ಎರಡು ಲೈನ್.
ಈ ಯೋಜನೆಗಳಲ್ಲಿ ದುಡಿಯುವ ಗುರುತಿನ ಚೀಟಿ ಪಡೆದಿರುವ ಎಲ್ಲಾ ಅಸಂಘಟಿತ ಕಾರ್ಮಿಕರಿಗೂ ಈ ಕೂಡಲೇ ಜಾರಿ ಆಗಲೇಬೇಕು. ಅವರ ಕುಟುಂಬಗಳಿಗೆ, ಸದಸ್ಯರಿಗೆ ಉಚಿತ ಶಿಕ್ಷಣ ಜಾರಿ ಆಗಲೇಬೇಕು. ಆರೋಗ್ಯ, ಪಡಿತರ ಹಾಗೂ ವಸತಿ ಯೋಜನೆ. ಮಹಿಳೆಯರೇ ಒಂದಾಗಿ, ಮಹಿಳೆಯರನ್ನು ಬೀದಿಗಿಳಿಸಿರುವ ಸರ್ಕಾರಕ್ಕೆ ಪರವಾಗಿ ಸ್ವಾಗತವನ್ನ ಬಯಸ್ತೀನಿ. ಅದೇ ರೀತಿ ನಮ್ಮ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುಲ್ಜಾರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೀನಿ. ನಮ್ಮ ಜಿಲ್ಲಾ ಖಜಾಂಚಿಯಾದ ಹಂಸಿ ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಈಚೆಗೆ ಎಲ್ಲಾ ಸ್ಕೀಮ್ಗಳಿಗೆ ಕೊಡುವಂತ ಅನುದಾನವನ್ನ ಕಡಿತ ಮಾಡಿದ್ರಿಂದ ಇವತ್ತು ಅಪೌಷ್ಟಿಕತೆ ಹೆಚ್ಚಾಗ್ತಾ ಇದೆ. ಇವತ್ತು ನೂರ ಇಪ್ಪತ್ತೊಂದು ದೇಶಗಳಲ್ಲಿ, ವಿಶ್ವದಲ್ಲಿ ನೂರ ಇಪ್ಪತ್ತೊಂದು ದೇಶಗಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇರುವಂತದ್ದು ಪಟ್ಟಿನಲ್ಲಿ ನಮ್ಮ ಭಾರತ ದೇಶ ನೂರ ಹನ್ನೊಂದನೇ ದೇಶ ಆಗಿದೆ ಬಂಧುಗಳೇ. ಇವತ್ತೇನು ಎಲ್ಲಾದ್ರಲ್ಲೂ ನಾವು ಅಭಿವೃದ್ಧಿ ಹೊಂದ್ತಾ ಇದ್ದೀವಿ, ಅಭಿವೃದ್ಧಿ ಹೊಂದ್ತಾ ಇದ್ದೀವಿ ಅಂತ ಹೇಳ್ತಾ ಇರೋಂಥ ಸರ್ಕಾರ ಅಪೌಷ್ಟಿಕತೆಯಲ್ಲಿ ನೂರ ಹನ್ನೊಂದನೇ ಸ್ಥಾನ ಅಂದ್ರೆ ನಾವು ಯೋಚನೆ ಮಾಡ್ಬೇಕು.
ಆಹಾರ, ಶಿಕ್ಷಣ ಮತ್ತೆ ಮತ್ತಿನ್ನೊಂದೇನು ಕೆಲವರಾದ್ರೂ ಓದ್ಕೊಂಡಿದ್ದೀರಿ. ಆಹಾರ, ಶಿಕ್ಷಣ, ಆರೋಗ್ಯದ ಬೇಡಿಕೆಯ ಮೇಲೆ ನಡೀತಾ ಇರುವಂತ ಹೋರಾಟ. ಕೇಂದ್ರ ಸರ್ಕಾರ ಆರೋಗ್ಯ, ಆಹಾರ ಮತ್ತೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಈ ಹಿಂದಿನ ಬೆಂಚಲ್ಲಿರುವಂತ ಮೇಡಮ್ ಇವರು, ಏ ಮೇಡಮ್ ಅವರೇ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಕೇಂದ್ರ ಸರ್ಕಾರ ನಡ್ಕೊಂತಾ ಇರುವಂತ ನಡೆಗಳು, ಅದರಿಂದಾಗಿ ಮೇಲ್ ಕೂತಿರೋರು ಮಾತಾಡಬಾರ್ದು ಗೋಬಿ ಮೇಡಮ್. ನಡೆಗಳಿಂದಾಗಿ ಜನರ ಮೇಲೆ ಆಗ್ತಾ ಇರುವಂತ ಪರಿಣಾಮ, ಹಾಗೇನೆ ಗಳ ಮೇಲೆ ಆಗ್ತಾ ಇರುವಂತ ಪರಿಣಾಮ, ಜೊತೆ ಜೊತೆಗೆ ಅದರಲ್ಲಿ ದುಡಿತಾ ಇರುವಂತ ನೌಕರರ ಮೇಲೆ ಆಗ್ತಾ ಇರುವಂತ ಪರಿಣಾಮಗಳಿಗೆ ಸಂಬಂಧಪಟ್ಟು ಸರ್ಕಾರದ ಮೇಲೆ ಹಕ್ಕೊತ್ತಾಯವನ್ನ ರೂಪಿಸಿ ಹಳ್ಳಿಗಳಲ್ಲಿ ಜಾಥಾ ಮಾಡಿ ಜನರ ಹತ್ರ ಸೈನ್ ಮಾಡಿಸಿ ಸರ್ಕಾರಕ್ಕೆ ತಾಯಿ ಬರ್ತಾರೆ, ಎಲ್ಲೂ ಕಳೆದೋಗಲ್ಲ.